ಸಾರ್ವಜನಿಕರ ಆಸ್ಪತ್ರೆಯ ವೈದ್ಯರು ಕರ್ತವ್ಯದ ವೇಳೆಯಲ್ಲಿ ಹಾಜರಿ ಆಗದ ಹಿನ್ನೆಲೆ ಪ್ರತಿಭಟನೆ. ನಗರದ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಸಮಯಕ್ಕೆ ಸರಿಯಾಗಿ ಬಾರದ ಹಿನ್ನೆಲೆ ನಮ್ಮ ಕರ್ನಾಟಕ ಸೇವೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ಹೌದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ, ವೈದ್ಯರ ಬೇಜವಾಬ್ದಾರಿ ಮತ್ತು ದುರ್ನಡತೆ ಮಿತಿ ಮೀರಿದೆ. ಕರ್ತವ್ಯದ ವೇಳೆಯಲ್ಲಿ ಆಸ್ಪತ್ರೆಯಲ್ಲಿ ಇರಬೇಕಾದ ವೈದ್ಯರು ಬೇರೆ ಕಡೆ ಹೋಗುತ್ತಿರುವುದು ಏಕೆ? ಇದರಿಂದ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ದೊರೆಯುತ್ತಿಲ್ಲ. ಬಡವರು, ದುಡಿಯುವ ಜನರು ಚಿಕಿತ್ಸೆ ದೊರೆಯದೆ ಅಲೆದಾಡುವಂತಾಗಿದೆ. ಇನ್ನು ಹೆರಿಗೆಗಾಗಿ ರಾತ್ರಿ ವೇಳೆ ಆಸ್ಪತ್ರೆಗೆ ಗರ್ಭಿಣಿಯನ್ನ ಕರೆದುಕೊಂಡು ಬಂದ್ರೆ ಆಸ್ಪತ್ರೆಯಲ್ಲಿ ವೈದ್ಯರೇ ಇರುವುದಿಲ್ಲ. ತುರ್ತು ಸಂದರ್ಭದಲ್ಲಿ ಆಸ್ಪತ್ರೆಗೆ ಬಂದು ವಾಪಸ್ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಸ್ಪತ್ರೆಯ ಅವ್ಯವಸ್ಥೆಯನ್ನ ಕಂಡು ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗುವಂತಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಕೆಲ ವೈದ್ಯರು ಕರ್ತವ್ಯದ ವೇಳೆಯಲ್ಲಿ ಖಾಸಗಿ ಆಸ್ಪತ್ರೆಯ ಸೇವೆ ಸಲ್ಲಿಸುತ್ತಿದ್ದು, ಇದೇ ರೀತಿ ಮುಂದುವರೆದರೆ ನಮ್ಮ ಸಂಘಟನೆಯಿಂದ ಅನಿರ್ದಿಷ್ಟ ಹೋರಾಟ ನಡೆಸಲಾಗುವುದು ಎಂದು ರಾಜ್ಯ ಕಾರ್ಯದರ್ಶಿ ಉಮೇಶ್ ಗೌಡ ಹಾಗೂ ತಾಲೂಕಾ ಅಧ್ಯಕ್ಷ ಮಂಜುನಾಥ ಗಾಣಿಗೇರ್ ಮಾಧ್ಯಮಕ್ಕೆ ತಿಳಿಸಿದರು. ಈ ವೇಳೆ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಮಂಜುನಾಥ್ ಹಾಗೂ ಡಾಕ್ಟರ್ ಹನುಮಂತ ರೆಡ್ಡಿ ಅವರನ್ನ ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
Open ಮಾಡೋಣ, ನಿಮ್ಮ CC camera open ಮಾಡೋಣ. 9:15 ನೀವು ಇಲ್ಲಿದ್ರಾ? ಇದ್ರ ನೀವು ಇಲ್ಲಿ ಇದ್ರ ಸರ್? ನೀವು ನಿಮ್ಮ ಕೆಲಸ ನೀವು ಮಾಡ್ತಾ ಇದೀರ ಅಂದ್ರಲ್ಲ, ನೀವು ಇದ್ರ ಡ್ಯೂಟಿ ಟೈಮಲ್ಲಿ?
24 ತಾಸು ಡ್ಯೂಟಿ ಇದೆ ರೀ. ಇವತ್ತು ಬೆಳಗ್ಗೆ 9
ಅಲ್ಲಲ್ಲ, ನೀವು ನನಗೆ 24 ತಾಸು ಡ್ಯೂಟಿ ಹೇಳೋದು ಬೇಡ ಸರ್. ನೀವು 9:15 ನೀವು ಇಲ್ಲಿ ಹಾಕಿದ್ರಲ್ಲ, ನಿಮ್ಮ OP ಹಾಕಿದ್ರಲ್ಲ, ನೀವು ಇದ್ದೀರಾ? 9:15 ನೀವು ಇಲ್ಲಿದ್ದೀರಾ? ನಿಮ್ಮ ಬಯೋಮೆಟ್ರಿಕ್ ಓಪನ್ ಮಾಡೋಣ.
ಬಯೋಮೆಟ್ರಿಕ್ ವರ್ಕಿಂಗ್ ಆಗ್ತಾ ಇದೆ.
ಹಾ.
ವರ್ಕಿಂಗ್ ಆಗ್ತಾ ಇದೆ, ಬೆಳಗ್ಗೆ.
ನಿಮ್ಮ CC camera open ಮಾಡೋಣ. ನೀವು 9:15 ಒಳಗೆ, ಅದಕ್ಕಿಂತ ಮುಂಚೆ ನೀವು ಹಾಸ್ಪಿಟಲ್ ಇದ್ರಾ? ನೀವು ಉಡಾಪೆ ಉತ್ತರ ನೀಡ್ತಾ ಇದ್ದೀರಾ, ಸಾರ್ವಜನಿಕರಿಗೆ ಉಡಾಪೆ ಉತ್ತರ ನೀಡ್ತಾ ಇದ್ದೀರಾ, ನಿಜನಾ ಇದು? ನನಗೆ ಹೇಳಿದ್ರಲ್ಲ, ಈ ರೆಕಾರ್ಡಿಂಗ್ ವಿತ್ ರೆಕಾರ್ಡಿಂಗ್ ಇದೆ, ಅದನ್ನ ತೋರ್ಸೋಣ ನಿಮಗೆ.
ನಾನೇ ಹೇಳ್ತಿದ್ದೀನಲ್ರಿ.
ನಾನೇ ಹಾಕ್ಲ ನಿಮ್ಗೆ? ನೀವು ಕೇಳ್ತೀರಾ? ಮೀಡಿಯಾದವ್ರಿಗೆ ಹಾಕ್ಲ ಅದನ್ನ? ನೀವು ಹೇಳಿದ ಮಾತು.
5 ಸರಿ ಕಂಟಿನ್ಯೂಸ್ ಕಾಲ್ ಮಾಡಿದ್ದೀನಿ, ಸ್ವಲ್ಪ ಬಿಟ್ಟು ಕಾಲ್ ಮಾಡಿ ಅಂತ ಹೇಳ್ತೀನಿ.
ಯಾಕೆ 5 ಸರಿ ನೀವು ಫೋನ್ ಮಾಡೋತಾನೆ ನೀವ್ ಯಾಕೆ ಎತ್ತಿರ್ಲಿಲ್ಲ? ಎಲ್ಲ ಹೆರಿಗೆ ಡೆಲಿವರಿ ಆಗಿರೋದು ಮತ್ತು ಪ್ರೆಗ್ನೆಂಟ್ ಇರೋರು ಎಲ್ಲರೂ ಅದರಲ್ಲೇ ಡೆಂಗ್ಯೂ ಪೇಷಂಟ್ಗಳು.
ಡೆಂಗಿ ಮಲೇರಿಯಾ ಬಂದ್ರೆ ಹುಡುಗರಿಗೆ ವಾಪಸ್ ಕಳ್ಸಾರ.
ನಮ್ಮ ಅಳಿಯನ್ನ ಮೊನ್ನೆ ರಾತ್ರಿ ನಾನು ಅಡ್ಮಿಟ್ ಮಾಡಿದ್ರೆ ಕೊಠಡಿ ಒಳಗಡೆ ಕರ್ಕೊಂಡು ಹೋಗಿ ಕುಂದ್ರಿಸಿದ್ದಾರೆ ಅದ್ರೊಳಗಡೆ.
4,000 5,000 ಬಿಲ್ ಹೊರಗ.
ಇರೋ ಡೆಂಗ್ಯೂ ಪೇಷಂಟ್ಗಳನ್ನ ಮೊನ್ನೆ ಹೋಗಿ ಅಡ್ಮಿಟ್ ಮಾಡಿದ್ರೆ ಮೆಡಿಕಲ್ ಇದು ಯಾವುದು ಡೆಲಿವರಿ ಪೇಷಂಟ್ ಇದಾರಲ್ಲ, ಸಿಜನ್ ಮಾಡಿರುವಂಥ ಜಾಗದಲ್ಲಿ ಮತ್ತು ಪ್ರೆಗ್ನೆಂಟ್ ಇರುವಂಥ ಹೆಣ್ಮಕ್ಳು ಇರೋ ಜಾಗದಲ್ಲಿ ಡೆಂಗ್ಯೂ ಪೇಷಂಟ್ಗಳನ್ನ ಹಾಕ್ತಾರೆ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಮೇಲ್ಗಡೆ.
ಅಲ್ಲಿ ಸೊಳ್ಳೆಗಳು ಎಷ್ಟು ಬೇಕು ಸಿನ್ನೂರಿಗೆ ಹೊರಗಡೆ ಎಷ್ಟಿದಾವೋ ಗೊತ್ತಿಲ್ಲ, ನಿಮ್ಮ ಆಸ್ಪತ್ರೆ ಮೇಲೆ ಅಷ್ಟು ಇದಾವೆ.
ಮತ್ತೆ ರಾತ್ರಿ ಆದ್ರೆ ಏನ್ ಮಾಡ್ತಾರೆ, ಮಕ್ಕಳ ಕೊಠಡಿನ ಆಗಿದ್ದಾವೆ. ಆ ರೀತಿಯಾದ ಸೇವೆ ಇಲ್ಲಿ ಸಿಗಲಿ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ.
ಸರ್, ಇಲ್ಲೇ ಪಕ್ಕದಲ್ಲೇ ಬರ್ರಿ ಸರ್, ಗಂಗಾವತಿ ಬರ್ರಿ ಸರ್, ಗಂಗಾವತಿ
ಯಾರು ಜವಾಬ್ದಾರಿ?
ಏನ್
ನಾವು ನೀವೆಷ್ಟು ದಾಖಲೆ ಇಟ್ಕೊಂಡಿದ್ದೀರಿ, ನಮ್ಮ ಹತ್ರ 108 ದಾಖಲೆ ಇದಾವೆ. ಇವತ್ತು ಯಾರು
ಇವತ್ತು ಮಕ್ಕಳ ಹಾಕ್ಲಿಲ್ಲ ಸರ್.
4,000 ಬಿಲ್ ಹೊರಗ
ಯಾರು
ಇವತ್ತು ಡ್ಯೂಟಿ ಡಾಕ್ಟರ್ ಯಾರಾದ್ರೂ
ಬಡವ
ಸಮಯಕ್ಕೆ ಬರ್ತಾರೆ
ನೋಡ್ರಿ,
ಮಕ್ಕಳಿಗೆ.
ನೋಟಿಸ್ ಬೋರ್ಡ್ ತೋರಿಸ್ರಿ, ಯಾರು ಡ್ಯೂಟಿಯಲ್ಲಿ ಇರ್ತಾರೆ ಅದನ್ನು ತೋರಿಸ್ರಿ.
28ಕ್ಕೆ ಹಾಕಿದಿರ, 28ರಿಂದ ಮತ್ತೆ ಯಾವ್ದು ಬಂದಿಲ್ಲ.
ನಾವು ದಾಖಲಾತಿ ಮುಖಾಂತರನೇ ಮಾತಾಡೋಣ ನಿಮ್ ಜೊತೆಗೆ, ನಾವು ದಾಖಲಾತಿನೇ ತೋರಿಸ್ತೀವಿ,
ಹೋದ ವಾರ ಒಂದ್ 20 ಕಳ್ಸಿದ್ವಿ ಹೊರಗ, 5,000 6,000.
15 ದಿವಸ ಹಿಂದ್ಗಡೆ ಆಕ್ಸಿಡೆಂಟ್ ಆಗಿತ್ತು ಒಂದು ಕೇಸು.
ಅದನ್ನಾದ್ರೂ ತೋರಿಸ್ರಿ.
ಕರ್ಕೊಂಬಂದ್ರೆ ಡಾಕ್ಟ್ರ್ ಇಲ್ಲ, night duty doctor.
ನೀವು ಇಂಥ ಮೂರು ನಿಮ್ಗೆ ನಾನು ಇದನ್ನ
ಎಲ್ಲ
ಸರ್ ಸರ್ ಇಲ್ಲಿ ಕೇಳ್ರಿ.
ಕೊಡ್ತೀನಿ.
7ನೇ ಸಾವಿರ
Night duty doctor ಇರಂಗಿಲ್ಲ.
ಹೇಳಿ ಸರ್, ಈಗೇನಿದೆಲ್ಲ ನಿಮ್ಮ ಸಮಸ್ಯೆಗಳದ್ದು ಏನಿದ್ರೆ ಕೊಡ್ರಿ, ನಾನು ಮಾಡ್ತೀನಿ. ನಾನು ಪೇಷಂಟ್ ವೆಯ್ಟ್ ಮಾಡಾತು, ಹೋಗಿ ನಾನು ಟ್ರೀಟ್ಮೆಂಟ್ ಕೊಡ್ಬೇಕು ಸರ್.
ಆಯ್ತು ಆಯ್ತು, ನೀವು ಪೇಷಂಟು ಮುಗಿಸ್ರಿ ಸರ್.
ಹಾಂ ಹ್ಞೂ ಸರ್,
ನಾವು ಇಲ್ಲೇ ಇದು ಬೇಡ, ಈ ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ.
ಹೌದು
ಇಲ್ಲೇ ಕುಂದಿರ್ತೀವಿ, ನೀವು ಪೇಷಂಟ್ ನಿಮ್ದು ಎಲ್ಲ ಮುಗಿಯೋವರೆಗೂ ನಾವು
ನಾವಿಲ್ಲಿ ಒಂದು ವೇಳೆ
ಇವೆಲ್ಲ ನೋಡ್ಕೊಂಡು ಹೊರಗೆ ಬರ್ತೀವಿ.
ಇಲ್ಲೇ ಇರ್ತೀವಿ ಸರ್.
ಆಗಲ್ಲ
ನೀವು ಆಗ್ಲೇ
ಎಲ್ಲವನ್ನೂ ಸರಿ ಮಾಡ್ರಿ.
ಸರ್. ಇಲ್ಲಿ ಕೇಳ್ರಿ, ಇಲ್ಲಿ ಮಾತಲ್ಲಿ ಸಮಸ್ಯೆ ಬಗೆಹರಲ್ಲ.
ಹೇಳಿದಿರಿ, ನಮ್ಮ ಹತ್ರನೂ ರೆಕಾರ್ಡ್ ಇದೆ. ನೀವು ಹೇಳಿದ್ದು ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳಿದ್ದು ನಮ್ಮ ಹತ್ರನೂ ಅದೇ ಅದೇ
ನೀವೇನಿದ್ರು ಪೇಪರ್ ಮುಖಾಂತರ ಕೊಡಿ, ನಾವು ಅದನ್ನ
ನಾವು
ನಾನು
ಮುಂದಕ್ಕೆ ನೋಡ್ಕೊಂಡು ಏನು
ಪೇಪರ್ ಮುಖಾಂತರ ಕೊಡ್ತೀವಿ ಸರ್, ಪೇಪರ್ ಮುಖಾಂತರ ಕೊಡಲ್ಲ ಅಂತಲ್ಲ. ಇದು
ಕೊಡಿ ಸರ್. ಸಮಸ್ಯೆಗಳು ಏನೇನಿದಾವೆ ಅದನ್ನ ನಾವು ಕೂತ್ಕೊಂಡು ಏನೇನು ತೊಂದರೆ ಆಗಿದೆಯಲ್ಲ ಅದು ಆಗ್ಲಾರ್ದಂಗೆ ನೋಡ್ಕೋತೀವಿ, ಕೊಡಿ ಸರ್.
ಈಗ ಸರ ನೀವು ಈಗ ಹನುಮಂತ ರೆಡ್ಡಿ ಸರ್, ಹನುಮಂತ ರೆಡ್ಡಿ ಸರ್, ಈಗ ನೀವು ಹೇಳಿರಿ, ಏನು ಹೇಳಿರಿ ಬೆಳಿಗ್ಗೆ?
ಹ್ಞೂ
ಯಾರು ನಮ್ಮ ಮಾತು ಕೇಳ್ತಾ ಇಲ್ಲ, ಎಲ್ಲ ವೈದ್ಯರು ನಮ್ಗೆ ಹೇಳಿ ಹೇಳಿ ಸಾಕಾಗಿದೆ ಅಂತೇಳಿ ನೀವು ಹೇಳಿದಿರಿ.
ಹೌದು, ಅಲ್ಲ
ಒಂದ್ ನಿಮಿಷ, ಇದನ್ನ ನೀವು ಹೇಳಿದಿರಿ, ದಾಖಲಾತಿ ಮುಖಾಂತರನೇ ನಾವು ಮಾತಾಡ್ತೀವಿ. ಇದನ್ನಂತೂ ಹೇಳಿರೋದು ನೀವಲ್ಲ, ನಿಮ್ಮ ಮಾತುಗಳನ್ನ ಯಾರು ವೈದ್ಯರು ಕೇಳ್ತಾ ಇಲ್ಲ ಅಂತೇಳಿ.
ಅದು ಇರ್ತಾವ, ನಮ್ಮ ಫ್ರಸ್ಟ್ರೇಷನ್ನಾಗ ಹೇಳ್ತೇವ್ರಿ.
ಹ್ಞೂ ಹ್ಞೂ ಹಾಂ ಅದಕ್ಕೆ ಸರ್ ನಾವು ಹೇಳ್ತೇವೆ ಫಸ್ಟ್ ಸ್ಟೇಷನ್ ಅಲ್ಲಿ
ಸರ್ ಅವ್ರು ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತಾರಲ್ಲ ಸರ್.
ಇಲ್ಲ ಅಂತ ವಾಪಸ್ ಅದನ್ನ ಅಡ್ಮಿಟ್ ಮಾಡ್ಕೋಬೇಕಲ್ಲ ಸರ್. ಇನ್ನೊಂದು ಅರ್ಧ ಗಂಟೆ ಇಲ್ಲ 1 ಅವರ್ ಇಲ್ಲ ಮಾರನೇ ದಿನನಾದ್ರೂ ಬರ್ಬೇಕಲ್ಲ.
ಹಂಗಿರಲ್ಲ ಸರ್, ಅದು ಹಂಗಿರಲ್ಲ ಸರ್. ಅವ್ರ ರಜದ ಮೇಲೆ ಏನಾದ್ರು ತೆರಳಿತಂದ್ರೆ ಪೇಷಂಟ್ಗಳನ್ನ ಈಗಿರೋ ಡಾಕ್ಟ್ರುಗಳಿಗೆ ಅದು ಸೀರಿಯಸ್ನೆಸ್ ಗೊತ್ತಾದರೆ ಅವ್ರು ತಿಳಿಸಿ ಟ್ರೀಟ್ಮೆಂಟ್ ಹಾಕೋತಾರೆ.
ಓಕೆ ಓಕೆ.
ಅದು ಆಗದೆ ಇದ್ದಾಗ ಕಳಿಸ್ಕೊಡ್ತಾರೆ ಇಲ್ಲ ಅಂತ ಹೇಳಿ.
ಮತ್ತೆ ಮಾರನೇ ದಿನನಾದ್ರೂ ಫೋನ್ ಮಾಡಿದ್ರೆ ಫೋನ್ನಾಗ ಕಮ್ಯುನಿಕೇಶನ್ ಆಗ್ಬೇಕಲ್ಲ ಸರ್. ಮಾತಾಡಿದ್ರೆ ಫೋನ್ ಮಾಡಿದ್ರೆ ಯಾರು ನೀವು ಒಂದು ಸರಿ ಫೋನ್ ಮಾಡಿದ್ರೆ ಎರಡು ಸರಿ ಫೋನ್ ಮಾಡಿರ್ತಾರೆ. ಯಾವುದಾದ್ರೂ ನಿಮ್ಮ ಹತ್ರ ಫೋನ್ ಮಾಡ್ಬೇಕಂದ್ರೆ ಬೇರೆ ಯಾವ ಉದ್ದೇಶ ಇಲ್ಲ. ಯಾವುದಾದ್ರೂ ಪೇಷಂಟ್ ಸೀರಿಯಸ್ ಇದ್ರೆ ಮಾತ್ರ ನಿಮಗೆ ಫೋನ್ ಮಾಡ್ತೀವಿ, ಕರೆ ಮಾಡ್ತೀವಿ.
ಹೌದೌದು, ಅದು ಕರೆಕ್ಟ್ ಬಿಡ್ರಿ, ನೀವು ಮಾಡ್ರಿ ತಿಳ್ಕೊರಿ, ಅದಕ್ಕೇನಂತಲ್ಲ.
ಕರೆ ಮಾಡಿದರೆ ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ 10 ನಿಮಿಷ ಬಿಡಬೇಕು, ಅರ್ಧ ಗಂಟೆ ಬಿಡಬೇಕು, ನಾನು ವಾಪಸ್ ಫೋನ್ ಮಾಡೋವರೆಗೂ ವೇಟ್ ಮಾಡಬೇಕು ಅಂತ ಉಡಾಪೆ ಉತ್ತರ ನೀಡ್ತಿದ್ದಾನೆ ನಿಮ್ಮ ಮಂಜುನಾಥ್ ಡಾಕ್ಟರ್. ಇವ್ರ ವಿರುದ್ಧ ಏನು ಹೇಳ್ತೀರಿ ನೀವು?
ಅಲ್ಲ ಅವರು ಹೇಳೋದ್ರಲ್ಲಿ ಎದಕ್ಕೆ ಹೇಳಿರ್ತಾರಂದ್ರೆ ಫೋನ್ನಾಗ ಯಾವ ಟ್ರೀಟ್ಮೆಂಟ್ ಆಗಲ್ಲ, ಅದಕ್ಕೆ ನೀವು ಫೋನ್ ಮಾಡಿ ತಿಳಿಸಿದ್ರಲ್ಲ ಇಲ್ಲಿರೋ ಡಾಕ್ಟರ್.
ಫೋನ್ ಎತ್ತಿದ್ರೆ ತಾನೇ ಗೊತ್ತಾಗಲ್ಲ ಸರ್.
ಸರ್ ಸರ್ ಇಲ್ಲಿ ಕೇಳಿ
ಫೋನ್ ರಿಸೀವ್ ಮಾಡಿ ಮಾತಾಡಿದ್ರೆ, ಕಮ್ಯುನಿಕೇಶನ್ ಮಾಡಿದರೆ, ಸರ್ ನೀವು ಆಸ್ಪತ್ರೆಯಲ್ಲಿ ಇದ್ದೀರಾ, ಪೇಷಂಟ್ಗಳನ್ನ ಕರ್ಕೊಂಬರ್ಬೇಕಾ ಇಲ್ಲ ಏನಾಗಿದೆ ಅಂತ ಕೇಳೋದಕ್ಕೆ ಮೊನ್ನೆ ರಜಾದಲ್ಲಿದ್ದರು, ಇವತ್ತು ಫೋನ್ ಮಾಡಿ ಕೇಳಿದ್ರೆ 10 ಸಾರಿ ಫೋನ್ ಮಾಡಿದ್ದಾರೆ. ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಯಾರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಾವು ಫೋನ್ ಮಾಡಿದ್ರೆ ನಮಗೇನು ಹೇಳ್ತಿದ್ದಾನೆ, ನೀ ಏನಪ್ಪ 2 ಸರಿ 3 ಸರಿ ಯಾಕೆ ಫೋನ್ ಮಾಡ್ತೀಯ ಪದೇ ಪದೇ, ನಾವು ಫೋನ್ ಮಾಡೋವರೆಗೆ ವೇಟ್ ಮಾಡಬೇಕು, ಒಂದು ಫೋನ್ ಮಾಡಿ ಕಾಲ್ ಮಾಡಿ ಕಟ್ ಮಾಡಬೇಕು ಅಂತ ಹೇಳ್ತಿದ್ದಾನೆ ನಮ್ಮ ಡಾಕ್ಟ್ರು. ಅದು ಡ್ಯೂಟಿಯ ಟೈಮಲ್ಲಿ.
ಹಲೋ,
ಇನ್ನೊಂದಿಷ್ಟು ಜನಗಳ ವೈದ್ಯಾಧಿಕಾರಿಗಳಿಲ್ಲ. ಇದಕ್ಕೆ ನಿಮ್ಮ ಉತ್ತರ ಏನು ಹೇಳ್ರಿ ಸರ್?
ಸರ್ಕಾರದಲ್ಲಿ ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ, ಮಾಡ್ಕೊಂತಿದ್ದಾರೆ.
ಸರ್ಕಾರಿ ಟೈಮಲ್ಲಿ ಆ ವೈದ್ಯ ಸೇವೆ ಸಲ್ಲಿಸುವ ಇರ್ತಾರೆ, ಇದಕ್ಕೆ ನಿಮ್ಮ ಉತ್ತರ ಏನು ಹೇಳ್ರಿ? ಇಲ್ಲ, ಎಷ್ಟು ಇದನ್ನು ಇವತ್ತಿನ ದಿನ ಅಲ್ಲಲ್ಲ ಸರ್, ಇದಾಗಿ ನಮ್ಮ ಸಿಂಧನೂರಿನಲ್ಲಿ ನಿರಂತರವಾಗಿ ನಡೀತಾ ಇರುವಂತದ್ದು ಅನ್ಯಾಯ ಇದು.
ಆಯ್ತಾಯ್ತು, ಈಗ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಲ್ಲ, ಇನ್ನು ಮುಂದಕ್ಕೆ ಆಗದೆ ಇರಕ್ಕೆ
ಸರ್ ಗಮನಕ್ಕಿರೋ
ಇಲ್ಲ, ಗಮನಕ್ಕೆಲ್ಲ ಸರ್,
ನಾವು
ವಿಚಾರನೇ ಗಮನಕ್ಕೆ ತರಲ್ಲ ಸರ್, ಗಮನಕ್ಕಿರೋ ವಿಚಾರನೇ ಇದು.
ಪ್ರತಿದಿನಾನು ನಿಮ್ಮ ಗಮನಕ್ಕಿದೆ ಎಲ್ಲ.
ಅದೇ ಮೇಡಮ್ ನಾವು.